ಎಲ್ಲ ಫ್ರೆಂಡ್ಸ್ ಎಲ್ಲ ಹೇಗಿದ್ರೆ ಚೆನ್ನಾಗಿದ್ದೀರ ಅನ್ಕೊತೀನಿ. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಬಿಟ್ಟು ಏಳು ಐವತ್ತೈದಲ್ಲಿ ಬಿಟ್ಟಿದ್ದು ನೋಡಿ, ಇಲ್ಲಿ ಆಗ್ತಾೈತೆ, ಮನೆ ಮೇಲೆ ಬಂದೈತೆ. ಅಷ್ಟು ಹೈಟ್ ಏನಿಲ್ಲ, ಕಡಿಮೆ ಹೈಟಲ್ಲಿ ಐತೆ. ಒಂದು ಅವರ್ ಇಪ್ಪತ್ನಾಲ್ಕು ನಿಮಿಷ ಫಿನಿಶಿಂಗ್ ಆಗ್ತಾಯಿದೆ. ಕೆಳಗಡೆ ಬಂದಿದೆ ಅಂದರೆ ಫಿನಿಶಿಂಗೆ. ಅಕ್ಕಿ ತಾಮ್ರದ ಪಟ್ಟ ಪಿನ್ನಲ್ಲೈತೆ, ಎಲ್ಲೂ ಹೋಗಿ ಗೊತ್ತಾಗ್ತಾ ಇಲ್ಲ. ಅದನ್ನು ವೀಡಿಯೋ ಮಾಡ್ತಾಯಿದ್ದೀನಿ. ಏನು ಫುಲ್ಲು ಮೋಡ, ಮಳೆ ಬರೋದು ಸ್ಟಾರ್ಟ್ ಆಗ್ತೈತೆ ಇನ್ನು. ಚೀನಿ ಕೆಳಗಡೆ ಬಂದಿದೆ. ತಾಮ್ರದ ಪಟ್ಟ ವೀಡಿಯೋ ಸ್ಕಿಪ್ ಮಾಡ್ತೀನಿ ಸ್ವಲ್ಪ. ನೋಡಿ ಅಲ್ಲಿ ಬಂತು ನೋಡಿ ತಾಮ್ರಲ್ಲಿ. ಆಗಲೇ ವೀಡಿಯೋ ರೆಕಾರ್ಡ್ ಆಗಲಿಲ್ಲ, ನಾನು ರೆಕಾರ್ಡ್ ಆಗಿದೆ ಅಂದ್ಕೊಂಡೆ. ನೋಡಿ ತಾಮ್ರದ ಪಟ್ಟ ಇನ್ನು ಐದು ಕಳ್ಳಿ ಪಟ್ಟ ಅದು ಅವಾಗಲೇ ದಸ್ತಾ ಹೋಗ್ತಿದೆ. ನಿನ್ನೆವರೆಗೂ ದಸ್ತಾ ಇಲ್ಲ, ಇವತ್ತು ಬೆಳಗ್ಗೆಯಿಂದ ದಸ್ತಾ ಹಿಡ್ಕೊಂಡ್ಬಿಟ್ಟೈತೆ. ವೀಡಿಯೋದಲ್ಲೇ ಬರ್ತಾ ಇಲ್ಲ. ಹಾಂ, ಕೆಳಗಡೆ ಬಂತು ಇದೂ, ಎರಡು ಜೊತೇಲಿ ಬಂದು ಇವಾಗ ಅದು ಕೆಳಗಡೆ ಮೇಲೇ ಇದೆ. ತಾಮ್ರಲ್ಲಿ ಪಟ್ಟ ನೋಡಿ ಇಲ್ಲಿ ಏಟು ಹೊಡೆದ್ರೆ ಮಾತ್ರ ಅಲ್ಲೋಡ ಪಿನ್ನಲ್ಲಿ ಹೊಡೆದ್ರೆ ಇಲ್ಲವರೆಗೂ ಕೇಳಿಸುತ್ತೆ, ಅಷ್ಟು ಚೆನ್ನಾಗಿ ಹೊಡೆಯುತ್ತೆ. ಈಗ ಟೈಮ್ ಬಂದು ಅದು ಆಡಿರೋದು ಎಂಟು ಏಳು ಐವತ್ತೈದಕ್ಕೆ ಬಿಟ್ಟಿದ್ದು, ಒಂಬತ್ತು ಇಪ್ಪತ್ತೆರಡು ಆಯಿತು. ಆಡ್ತಾನೆ ಇನ್ನು ಎರಡು ಇಲ್ಲೇ ಇದ್ದಾವೆ. ಫಿನಿಶಿಂಗ್ ಬರ್ಬೋದು. ನಾನು ಕೆಳಗಡೆ ಹೊರ್ಟೋಗ್ತೀನಿ. ಕೆಳಗಡೆ ಹೋಗಿ ಕೆಳಗಡೆಯಿಂದ ಛತ್ರಿ ಫಿನಿಶಿಂಗೇ ಕೊಡ್ತೀನಿ ನಿಮಗೆ, ನೋಡ್ಕೊಳ್ಳಿ ಹಂಗೆ. ಫ್ರೆಂಡ್ಸ್ ಅಲ್ಲಿದ್ದರೆ ಫ್ರೆಂಡ್ಸ್ ಅಲ್ಲಿದ್ದರೆ ಗಾಬರಿ ಆಗುತ್ತೆ ಅಂತ ಬಂದೆ. ಅಕ್ಕಿ ನೋಡಿ ಇವಾಗ ಏಟು ಹೊಡಿತೆ, ಸೌಂಡ್ ಕ್ಲೀನಾಗಿ ಕೇಳಿಸುತ್ತೆ. ಈಗ ಬಾಲನೇ ಇಲ್ಲ, ಸೌಂಡ್ ಮತ್ತು ಸೈಕಾಗಿ ಬರುತ್ತೆ, ಹೊಡೆಯುತ್ತೆ ನೋಡಿ, ಸೌಂಡ್ ಬರುತ್ತೆ ನೋಡ್ರಲ್ಲ ಏನು ಸೌಂಡ್ ಬಂತು ಅಂತ. ಆದರೆ ವೀಡಿಯೋದಲ್ಲಿ ಅಷ್ಟು ಬರೋಲ್ಲ, ಈ ಕಡೆ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರ್ತಾವಲ್ಲ, ಅಷ್ಟು ಬರೋಲ್ಲ. ನಾನಿನ್ನೂ ಎರಡೂವರೆ ಮೂರು ಗಂಟೆವರೆಗೂ ಆಡುತ್ತೆ ಅಂದ್ಕೊಂಡೆ, ಏನೋ ಏನೋ ಕಡಿಮೆ ಆಗಿದೆ ಪಟ್ಟ. ಪಾಪ ಎಲ್ಲ ಹೋಗಿದೆ ಇವತ್ತು ಸಾಕು. ಪಲ್ಲ ಜಾಸ್ತಿ ಹೋಗ್ಬಿಟ್ರೆ ಮತ್ತೆ ಕಷ್ಟ. ಬಂತು ಕೆಳಗಡೆ. ನಾನು ನೋಡಿ ಫ್ರೆಂಡ್ಸ್ ಇರೋದು ಗ್ರೌಂಡ್ ಫ್ಲೋರಲ್ಲಿ. ನೋಡಿ ನನ್ನ ಅಕ್ಕಿ ಲಾಫ್ಟು ಇಲ್ಲಿರೋದು ಲಾಫ್ಟ್ ಬಂದು, ಈ ಲಾಫ್ಟಿಂದ ನಾನು ಆಚೆ ಬಿಟ್ಟು ಇಲ್ಲಿ ಇರ್ಬೇಕಂದ್ರೆ ನೋಡಿ ಅಲ್ಲಿ ಆರು ಆಫ್ಟರ್ ಬಿಲ್ಡಿಂಗ್ ಅದು ಅದು ಇದು ಮೂರು ಆಫ್ಟರು, ಅದು ಪಕ್ಕದಲ್ಲಿ ಇಷ್ಟು ಮಾಡ್ಕೊಂಡು ನೋಡಿ ಅಕ್ಕಿ ಫಿನಿಶಿಂಗ್ ಛತ್ರಿ ಮೇಲೆ ಬಂದಿದೆ ಈಸಿಯಾಗಿ. ಇನ್ನು ಚೀನಿ ಆಡ್ತಾ ಇದೆ, ಏಟ್ ಹೊಡ್ಕೊಂಡು ಫಿನಿಶಿಂಗ್ ಮಾಡಿದೆ ನೋಡಿ. ಅದೇ ತಾಮ್ರದ ಪಟ್ಟ ಫುಲ್ ವೀಡಿಯೋ ಕೊಡ್ತೀನಿ ನೋಡಿ. ಬಾಯಿ ಏನೂ ಬಿಟ್ಟಿಲ್ಲ, ಆದ್ರೂ ನೋಡಿ ಎಷ್ಟು ಚೆನ್ನಾಗಿ ಆಡ್ಕೊಂಬಂದು ಫಿನಿಶಿಂಗ್ ಮಾಡಿದೆ ನೋಡ್ರಲ್ಲ. ಅಲ್ಲಿ ಅಕ್ಕಿ ಹಾಕಿದ್ರು ಕೂತ್ಕೊಂತಿತ್ತು, ಯಾಕೆ ಇರಲಿ ಅಂತ ಹಾಕಿದೆ ಅಷ್ಟೇ. ನಾನು ನಾನು ಅಕ್ಕಿ ಹಾಕ್ದಿರೋನೇ ಅಕ್ಕಿನ ಫಿನಿಶಿಂಗ್ ಮಾಡಿಸ್ಕೊಂಡು ಬರ್ತಾ ಇರೋದು. ವೀಡಿಯೋಲ್ಲಿ ಅಂತಾದರೂ ಪರವಾಗಿಲ್ಲ, ಒಂದು ಕ್ಲಾರಿಟಿ ಕೊಟ್ಬಿಡ್ಬೇಕು. ಅದೆಲ್ಲ ನಾನದು ಬಂದು ಕೂತ್ಕೊಳ್ಳೋದು ಕೊಡಬೇಕಾಗಿತ್ತು, ಮಿಸ್ಟೇಕ್ ಆಗೋಯ್ತು. ಚೀನಿ ಕೆಳಗಡೆ ಬರಲಿ, ಹಂಗೆ ಅದು ಅದು ಕೂತ್ಕೊಳ್ಳೋದು ನೋಡಿಸ್ತೀನಿ. ಅಕ್ಕಿ ನೋಡಿ ಈ ಕಡೆಯಿಂದ ಬರೋಲ್ಲ, ಈ ಕಡೆ ಓಪನ್ ಪ್ಲೇಸಿಂದನೇ ಬರೋದು. ಓಪನ್ ಪ್ಲೇಸ್ ಬಂದು ನೋಡಿ ಆ ಲೈನ್ ಇದೆ, ಲೈನ್ ಅಡ್ಡ. ಈ ಮಾಕ್ಷಿ ಹತ್ತು ಗಂಟೆ ಆಗಿ ಒಂಬತ್ತು ಮೊನ್ನೆ ಆಡಿಸಿದ್ದೆ ಒಂದು ಸಲ, ಬಟ್ ನನ್ನ ಫೋನ್ ಚೆನ್ನಾಗಿಲ್ಲ, ಇದು ಬೇರೆ ಫೋನಿಂದ ರೆಕಾರ್ಡ್ ಮಾಡ್ತಿರೋದು. ಒಂಬತ್ತುವರೆ ನೈಟ್ ಆಗಲಿ ಅಕ್ಕಿ ಈಸಿಯಾಗಿ ಛತ್ರಿ ಫಿನಿಶಿಂಗ್ ಬರುತ್ತೆ. ಚೀನಿ ಬಂದಿರಬೇಕು ಅನಿಸುತ್ತೆ ಕೆಳಗಡೆ. ಎಲ್ಲೋಗಿದೆ, ಆಡ್ತಾ ಇಲ್ಲ. ಹಾಂ, ಇನ್ನೂ ಆಡ್ತಾನೆ ಇದೆ ಅಕ್ಕಿ. ಅದು ಅಷ್ಟು ಸಾಮಾನ್ಯವಾಗಿ ಕೂರಲ್ಲ, ಇದಾದ್ರೂ ಅಷ್ಟು ಅಕ್ಕಿ ಕ್ಲೀನಾಗಿ ಬಂದು ಉಜ್ಕೊಳ್ತೆ. ಏನು ಊಟ ಏನು ಕೊಡಲಿಲ್ಲ, ಫುಲ್ ಖಾಲಿ ಹೊಟ್ಟೆಲೇ ಬಿಟ್ಟಿರೋದು. ಯಾಕೆಂದರೆ ಫಸ್ಟ್ ಟೈಮ್ ಬಿಡುವಾಗ ಟೈಮಿಂಗ್ಸ್ ಪಿಕ್ ಆಫ್ ಮಾಡ್ಬೇಕಂದ್ರೆ ನಾವು ಖಾಲಿ ಹೊಟ್ಟೆಲೇ ಬಿಡಬೇಕಾಗ್ತದೆ. ಊಟ ಕೊಟ್ಬಿಟ್ರೆ ಅಲ್ಲಿ ಇಲ್ಲಿ ಖಾಲಿ ಕೂರೋ ಸ್ಟಾರ್ಟ್ ಆಗ್ತದೆ. ಫಸ್ಟ್ ಛತ್ರಿ ಫಿನಿಶಿಂಗ್ ಅನ್ನೋದು ಬಂದಮೇಲೆ ಆಮೇಲೆ ನಾವು ಏನು ಬೇಕಾದರೂ ಮಾಡ್ಬೋದು. ಫ್ರೆಂಡ್ಸ್, ಇನ್ನು ಚೀನಿ ಯಾಕೆ ಇಳಿಯೋ ಮನಸ್ಸೇ ಮಾಡ್ತಾಯಿಲ್ಲ, ಇಳಿಯೋದು ಡೌಟು. ಅದಕ್ಕೆ ಯಾಕೋ ಆಡ್ಬೇಕು ಕಾಣಿಸ್ತದೆ, ಆಡಲಿ ಬಿಡಿ, ನಾನು ಇಳಿಯೋದು ಇಳಿಯೋದು ಡೌಟೆ. ಇನ್ನೇನಿಲ್ಲ ಫ್ರೆಂಡ್ಸ್, ವೀಡಿಯೋ ಎಂಡ್ ಮಾಡ್ಕೊ ಮಾಡ್ತೀನಿ. ಇನ್ನೊಂದು ಸಲ ಆಗಲಿ ಫಿನಿಶಿಂಗ್ ಕ್ಲೀನಾಗಿ ಮಾಡಿಕೊಡ್ತೀನಿ, ನೋಡ್ತೀನಿ. ಇನ್ನೊಂದು ಐದು ನಿಮಿಷ ಏನಾದರೂ ಕೂತ್ಕೊಂಡೋಗಿದ್ರೆ ಕೊಡ್ತೀನಿ, ಇಲ್ಲಾಂದರೆ ವೀಡಿಯೋ ಇಲ್ಲಿಗೆ ಎಂಡ್ ಮಾಡಿಕೊಡ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಇನ್ನೂ ಎಷ್ಟು ಮೇಲೆ ಆಗ್ಬಿಟ್ಟೈತೆ ಅಕ್ಕಿ, ಫುಲ್ ಮೇಲೆ ಆಗ್ಬಿಟ್ಟೈತೆ, ಕೂತ್ಕೊಳ್ಳಲ್ಲ. ಅಲ್ಲ ಫ್ರೆಂಡ್ಸ್ ನೋಡಿ ಚೀನಿ ಬಂತು ಕೆಳಗಡೆ. ಇವಾಗ ಎಕ್ಸಾಕ್ಟ್ ಟೈಮು ಹತ್ತು ಇಪ್ಪತ್ತೈದು, ಲ್ಯಾಂಡಿಂಗ್ಗೆ ಬರ್ತಾ ಐತೆ. ಇನ್ನೊಂದು ರೌಂಡ್ ಕೂತ್ಕೋಬೋದು ಬಂದು. ವೈಟ್ ಹೋಯ್ತು, ಇನ್ನಷ್ಟೇ ಲ್ಯಾಂಡಿಂಗ್ ಕ್ಲೀನಾಗಿ ನೋಡಿ ಚಿ ಫಿನಿಶಿಂಗ್ ಬಂತು. ಇದೇ ತಾಮ್ರದ ಪಟ್ಟ ಆಡಿದ್ದು, ಹೈ ಕ್ವಾಲಿಟಿ ನೋಡ್ಬೋದು. ಅಯ್ಯವಾ ಇರೋ ನೋಡು, ಕ್ಲೀನಾಗಿ ಎದ್ದು ಕಾಣುತ್ತೆ ಇದರಲ್ಲಿ. ಅಕ್ಕಿ ನೋಡಿ ಬಾಲನೇ ಇಲ್ಲ, ಇಷ್ಟೇ ಇಷ್ಟೇ ಬಾಲ ಇರೋದು. ಇಷ್ಟರಲ್ಲೇ ಅಕ್ಕಿ ಅಷ್ಟು ಸೌಂಡ್ ಮಾಡಿರೋದು.